ನನ್ನ ಹೆಸರು ಅಯ್ಯಪ್ಪ, ನಾನು ತಂದೆ ಪಾತ್ರ ಮಾಡುತ್ತೇನೆ.
ನನ್ನ ಹೆಸರು ನಿರ್ಮಲ, ನಾನು ತಾಯಿ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಅಶ್ವಿನಿ, ನಾನು ಡಾಕ್ಟರ್ ಪಾತ್ರ ಮಾಡುತ್ತಿದ್ದೇನೆ. ನನ್ನ ಹೆಸರು ಬನ್ಯಮ್ಮ, ನಾನು ಚಿಕ್ಕ ಒಂದು ಪಾತ್ರ ಮಾಡುತ್ತಿದ್ದೇನೆ. ನನ್ನ ಹೆಸರು ಸ್ನೇಹ, ನಾನು ನರ್ಸ್ ಕ್ಯಾರೆಕ್ಟರ್ ಮಾಡುತ್ತಿದ್ದೇನೆ. ನನ್ನ ಹೆಸರು ಗಂಗಪ್ಪ, ನಾನು ಊರು ಹಿರಿಯರ ವ್ಯಕ್ತಿ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಮಲ್ಲಪ್ಪ, ನಾನು ಹಿರಿಯರ ಪಾತ್ರ ಮಾಡುತ್ತಿದ್ದೇನೆ.
ಮಲ್ಲ, ನಿನ್ನ ಹೆಸರು?
ನನ್ನ ಹೆಸರು ಲಕ್ಷ್ಮಿ, ನಾನು ಹಿರಿಯರ ಪಾತ್ರ ಮಾಡುತ್ತಿದ್ದೇನೆ.
ಅದು
ನನ್ನ ಹೆಸರು ಭಾಗ್ಯ. ಈ ನಾಟಕದಲ್ಲಿ ಒಂದು ಚಿಕ್ಕ
ಅವ್ರು ನೋಡಿ, ಇವ್ರು ನೋಡಿ, ಅಲ್ಲಿ ಕಿಶರ್, ಅಲ್ಲಿ ಕಿಶರ್, ಅಲ್ಲಿಂದ ಇಲ್ಲಿಂದ್ರ ಮಾಡ್ಬೇಡ ಮಗಳೇ, ಚೆನ್ನಾಗಿ ಹೋಗಿ ಚೆನ್ನಾಗಿ ಬಾ ಮಗಳೇ.
ಅಯ್ಯ, ಇವ್ರದೇನ್ ಬಿಡ, ಉಡಕ್ ಬಟ್ಟಿಲ್ಲ, ತಿನ್ನಕ್ ಕೂಳಿಲ್ಲ, ಬರೀ ದಿಮಕ್ಕೆ ಮಾಡ್ತಾವ.
ಇವ್ರದೇನ್ ಬಿಡ, ಒಣ ದಿಮಾಕ್.
ಗಾಡಿಗೆ ಹೋದ್ರ 200 ರೂಪಾಯಿ ಕೂಲಿ ಬರ್ತಾ, ಸುಮ್ಮನೆ ಒಣ ದಿಮಾಕ್.
ಇವ್ರದೆಲ್ಲ ಯಾಕೆ ಬೇಕಪ್ಪ, ನಮ್ ನಾವು ನೋಡ್ಕೋಬೇಕು.
ಬಾ ಮಗಳೇ, ಇಲ್ಲೊಂದು ವಿಷಯ, ಇಲ್ಲೊಂದು ಮುಖ್ಯ.
ಇಲ್ಲಪ್ಪ, ನಾನು ಸಾಲಿಗೆ ಹೋಗ್ಬೇಕು.
ಬಾ ಮಗಳೇ, ನೋಡ್ ಮಗಳೇ, ನಾವು ಬಡತನ ಮಂದಿ, ನಮ್ಮಲ್ಲಿ ಅಷ್ಟು ರೊಕ್ಕ ಇಲ್ಲ ನೀವು ಸಾಲಿ ಕಳಿಸೋ. ನೀವು ಎಷ್ಟು ಕೆಲಸ ಮಾಡಿದ್ರೆ ಅಷ್ಟೇ ಹೆಣ್ಮಕ್ಳು ಮುಸುರು ತಿಕ್ಕ ತಪ್ತದ, ಕಸ ಬಳೆ ತಪ್ತಾರ. ಸುಮ್ಮ ದೌತಿಗೆ ಹೋಗಿ ನಿಮ್ಮ ಅವ್ವನ ಜೊತೆ 200 ರೂಪಾಯಿ ಕೂಲಿ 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 ಮಾಡ್ಕೊಂಬ.
ಇಲ್ಲಪ್ಪ, ನಾನು ದವ್ಕೋದ್ಗ ನಿಮ್ದೇನು ಬಡತನ ತಪ್ತದ? ನಾ ಹೋಗಿ ಸಾಲಿಗೆ ಹೋಗಿ ನಾನೊಂದು ಜಾಬ್ ಮಾಡಿ ನಿಮ್ಮ ಹೆಸರು ನನ್ನ ಹೆಸರು ತಪ್ಪಿ ನಿಮ್ಮ ಹೆಸ್ರಿಗೆ ನಾ ಮಸಿ ಬಿಡಲ್ಲ.
ನೀ ಹೇಳ್ದಂಗೆ ಆಲಿ ಮಗಳೇ. ನಿಮ್ಮ ಅವ್ವ ನಾವು ಚಂದ ಕೆಲಸ ಮಾಡ್ಕೊಂಡ್ ನಾವು ಊಟ ಮಾಡ್ಲಿಕ್ಕೆ ಚಿಂತಲ್ಲ ಚಂದ
ದವಾಖಾನೆ.
ಡಾಕ್ಟರ್, ಡಾಕ್ಟರ್, ಬನ್ನಿ. ಏನಾಯ್ತು ಅಜ್ಜ?
ಮೊಳಕಾಲ್ ನೋವು, ಸೊಂಟ ನೋವ್ತಿದೆ.
ಈ ಟ್ಯಾಬ್ಲೆಟ್ ತಂದು. ಏನಾಯ್ತು ಅಜ್ಜ? ಏನಾಗಿಲ್ಲಮ್ಮ, ವಯಸ್ಸಾಗ್ಬಿಟ್ಟೈತೆ, ಶುಗರು BP ಎಲ್ಲ ಬರ್ತೈತೆ. ಈ ಟ್ಯಾಬ್ಲೆಟ್ ತಂದು. ರೊಕ್ಕ ತಗೊಂಡ್ ಇಲ್ರಿ, ನಾ ರೊಕ್ಕ ತಗೊಳ್ರಿ. ನಾನು ಬಡವರ ಮನ್ಯಾಗ ಹುಟ್ಟಿಗೇಸಿಂದು ಡಾಕ್ಟ್ರ್ ಆಗಿ ಬಂದೇಸಿಂದು ಇಲ್ಲಿ ಸೇವೆ ಮಾಡುತ್ತಿದ್ದೆ. ನಾನು ರೊಕ್ಕ ತಗೊಳ್ಳೋದಿಲ್ಲ.
ಬಾ ಮಗಳೇ, ನೀನೇನ್ ಕೂಳಿಲ್ಲ ನೀರಿಲ್ಲ, ನೀ ಏನ್ ಚಂದ ಕಾಣಿಸ್ತಿದ್. ಬಾ ಮಗಳೇ, ಹೋಗೋಣ ಮನೆಗೆ.
ಮರಿಯಪ್ಪ, ಇವಳು ನಿನ್ ಮಗಳ?
ಹೌದು, ನನ್ನ ಮಗಳೇ.
ನಾವು ಸಣ್ಣರಿರಾಗ ಇವ್ರನ್ನೆಲ್ಲ ರೇಗ್ಸಿದ್ವಲ್ಲ, ಅವರೇ ನೋಡ್ರಪ್ಪ ಇವ್ರು ಇಷ್ಟೆಲ್ಲ ನೌಕರಿ ತಗೊಂಡು ಈಗ ಡಾಕ್ಟರ್ ಆಗ್ಯಾಳ ನೋಡ್ರಿ.
ಹೌದು ನೋಡ.
ಅದಕ್ಕೆ ಮಂದಿ ಹೆಣ್ಮಕ್ಳು ಆಡ್ಕ್ಯಾಕ ಹೋಗ್ಬಾರ್ದಪ್ಪ. ಹೌದು ಕಣೋ.
ನೀವು ಈಗೆಲ್ಲ
ಮಕ್ಕಳನ್ನು
ರೇಗಿಸಬೇಡಿ.
ಧನ್ಯವಾದಗಳು.
ಎರಡನೇ ನಾಟಕ ಬಾಲ್ಯ ವಿವಾಹ ಬಗ್ಗೆ ಬಾಲ್ಯ ವಿವಾಹ ನಾಟಕ ಮಾಡ್ತೇನೆ. ನಾನು ಇಲ್ಲಿ ಹಾಸ್ಯಗಾರ್ತಿ ನಾಟಕ ಮಾಡುತ್ತೇನೆ. ನನ್ನ ಹೆಸರು ಬಸಮ್ಮ.
ನನ್ನ ಹೆಸರು ಅಶ್ವಿನಿ. ನಾನು ಇಲ್ಲಿ ಮಗಳ ಪಾತ್ರ ಮಾಡುತ್ತಿದ್ದೇನೆ. ನನ್ನ ಹೆಸರು ಸ್ನೇಹ. ನಾನು ಇಲ್ಲಿ ತಾಯಿ ಪಾತ್ರ ಮಾಡುತ್ತಿದ್ದೇನೆ. ನನ್ನ ಹೆಸರು ಗಂಗಪ್ಪ. ನಾನು ತಂದೆ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ನಿಂಗಪ್ಪ. ನಾನು ಪೊಲೀಸ್ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಮಲ್ಲಪ್ಪ. ನಾನು ಪೂಜಾರಿ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ದೇವಪ್ಪ. ನಾನು ತಂದೆ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಭಾಗ್ಯ. ನಾನು ತಾಯಿ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಮಾಳಪ್ಪ. ನಾ ಮಗನ ಪಾತ್ರ ಮಾಡುತ್ತಿದ್ದೇನೆ.
ಸ್ಟಾರ್ಟ್ ಮಾಡ್ರಿ, ಜೋರ್ ಮಾತಾಡ್ರಿ ಹುಡುಗ.
ನಾನು ಸಾಲಿಗೆ ಹೋಗಿ ಓದ್ತೇನೆ ನಾನು.
ಇಲ್ಲ ಮಗಳೇ, ಚಂದ ವರ ಸಿಕ್ಕತ್ತೆ, ಮದ್ವೆ ಮಾಡ್ಕೊ. ಹೆಣ್ಮಕ್ಳು ಎಷ್ಟು ಸಾಲಿ ಓದಿದ್ರು ಅಷ್ಟೇ, ಸುಮ್ಮನೆ ಬೇಡ ಅನ್ಬೇಡ. ಮಾಂಗಲ್ಯಂ ತಂತು ನಾನೇ ಮಮ ಜೀವನ ಹೇತುನ.
ಈ ಮದ್ವೆನ ನಿಲ್ಸಿ.
ನಾನೇ ಮಮ ಯಾಕೆ ನಿಲ್ಸಕ್ ಬಂದಕ್ಕೆ ಅಲ್ಲಿಂದ ಇಲ್ಲಿ ತನಕ ಖರ್ಚು ಮಾಡಿ ಅಷ್ಟು ಇವಾಗ ಮದ್ವೆ ಮಾಡ್ತಾ ಇದ್ದೀವಿ.
ಈ ಮದ್ವೆನ ನಿಲ್ಸಿ.
ಇವೆ ಇಂಥವೆಲ್ಲ ಬಹಳ ನೋಡ್ಬಿಟ್ಟಿದೀವಿ ಹೋಗಿ.
ಈಕಿ ಇನ್ನೂ ಸಣ್ಣ ಆಕಿ ಬಾಲ್ಯ ವಿವಾಹ ಮಾಡಕ್ ಕೂತ್ರಿ. ಆಕಿ ಮದ್ವೆ ಮಾಡಿಗ ಮುಂದಕ್ಕೂ ಒಂದು ವರ್ಷದಾಗ ಆಡ್ತಾ ಮತ್ತ ಆಕಿ ಅಡ್ಗ ಕೂಸಿ ಮಗ ಕೈ ಇರಲ್ಲ, ಕಾಲಿರಲ್ಲ, ಕಣ್ಣಿರಲ್ಲ. ಆಮ್ಯಾಗ ನಮ್ಮ ಮೇಲೆ ಒಯ್ಕತ್ರಿ. ಆಮ್ಯಾಗ ಸರ್ಕಾರ ಬಂದು ಪೊಲೀಸ್ ಪೊಲೀಸ್.
ಅಯ್ಯೋ, ಅಕ್ಕಿ ಹಂಗ ನೋಡೋದು ಅಷ್ಟು ಹೇಳ್ತಿದ್ದಾಳೆ ನಿಮ್ಗೆ. ಹಂಗ ನೋಡೋಳು ಅಷ್ಟು ಹೇಳ್ತಿದ್ದಾಳೆ, ನಿಮ್ಗೆ ಗೊತ್ತಾಗಲ್ವಾ? ಸಣ್ಣ ಮಗುವಿಗೆ ಬಾಲ್ಯ ಹೋಗುತ್ತೆ, 5 ವರ್ಷ ಜೈಲು ಶಿಕ್ಷೆ, 3 ಲಕ್ಷ ದಂಡ, ಗೊತ್ತಾಗಲ್ವಾ? ಮನ್ ಶಾಲೆ ಓದೋ ಆಸೆ ಇದೆ ಇಲ್ವಾ?
ಹ್ಞೂನ್ರಿ, ನಾನು ಸಾಲಿ ಓದ್ತೀನಿ, ಆದ್ರೆ ನಮ್ಮ ಅಪ್ಪ ಅಮ್ಮ ಸಾಲಿಗೆ ಓದಕ್ಕೆ ಬಿಡವಲ್ಲ ನೋಡ್ರಿ.
ಏ, ಅವ್ರು ಶಾಲೆ ಓದ್ತಿದ್ದ ಅಂತ ನಿಮ್ಗೆ ಗೊತ್ತಾಗಲ್ವಾ? ಬಾಲ್ಯ ವಿವಾಹ ಆಗುತ್ತಂತೆ, 5 ವರ್ಷ ಜೈಲು ಶಿಕ್ಷೆ, 3 ಲಕ್ಷ ದಂಡ ಇದೆ ಅಂತ ಗೊತ್ತಾಗಲ್ವಾ ನಿಮ್ಗೆ?
ಏಯ್.
ಏ, ಬನ್ನಿ ಬನ್ನಿ.
ಓದಿಸ್ತೀವಿ.
ಏ, ನಾನು ದುಡ್ಡಿನ ಸಲ ಬಂದೀನಿ. ಏ, ನಾನು ದುಡ್ಡಿನ ಸಲ, ನಾನು ದುಡ್ಡು ಬೇಡ, ಏನು ಬೇಡ, ಸೀದಾ ಬಾ. ಅವ್ರು ಚೆನ್ನಾಗಿ ಓದಿಸಿ, ಇಲ್ಲಾಂದ್ರೆ ಸ್ಟೇಷನ್ ಬನ್ನಿ ಬನ್ನಿ ಬನ್ನಿ.
ಇಲ್ಲ, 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 ಇಲ್ಲ.